ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ಭಾಗವತದಲ್ಲಿ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದಲ್ಲಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದ ಹದಿಮೂರು, ಹದಿನಾಲ್ಕು ಹಾಗೆಯೇ ಹದಿನೈದನೆಯ ಶ್ಲೋಕಗಳು. ವಿಷಾದದಿಂದ ತುಂಬಿರುವಂತಹ ಅರ್ಜುನ ಯುಧಿಷ್ಠಿರನಿಗೆ ಶ್ರೀಕೃಷ್ಣನ ಅಂತರ್ಧಾನದ ಬಗ್ಗೆ ಹೇಳುತ್ತಾ ಹಿಂದೆ ಜೀವನದಲ್ಲಿ ನಡೆದಂತಹ ಘಟನೆಗಳನ್ನು ಸ್ಮರಿಸ್ತಾ ಇದ್ದಾನೆ. ಪ್ರಭು ಶ್ರೀಕೃಷ್ಣ ಯಾವ ರೀತಿ ನಮ್ಮನ್ನು ಉದ್ಧರಿಸಿದ್ದ ಅಂತ ಅರ್ಜುನ ಯುಧಿಷ್ಠಿರನಿಗೆ ಹೇಳುತ್ತಾ ಇದ್ದಾನೆ. ಇವತ್ತಿನ ಶ್ಲೋಕಗಳನ್ನು ನೋಡ್ತಾ ಹೋಗೋಣ. ತತ್ರೈವ ಮೇ ವಿಹರತೋ ಭುಜದಂಡಯುಗ್ಮಂ ಗಾಂಡೀವಲಕ್ಷಣಮರಾತಿವಧಾಯ ದೇವಾಃ ಸೇಂದ್ರಾಶ್ರಿತಾ ಯದನುಭಾವಿತಮಾಜಮೀಢ ತೇನಾಹಮದ್ಯ ಮುಷಿತಃ ಪುರುಷೇಣ ಭೂಮ್ನಾ. ನಾನು ಕೆಲವು ದಿನ ಸ್ವರ್ಗಲೋಕದಲ್ಲಿ ಅತಿಥಿಯಾಗಿದ್ದೆ. ಆ ಸಮಯದಲ್ಲಿ ಇಂದ್ರನೂ ಸೇರಿದಂತೆ ಎಲ್ಲ ದೇವತೆಗಳು ಗಾಂಡೀವ ಧನುಸ್ಸಿನ ಗುರುತು ಮೂಡಿರುವ ನನ್ನ ಭುಜ ಬಲದ ಆಶ್ರಯವನ್ನು ಪಡೆದು ನಿವಾತ ಕವಚನೆಂಬ ದಾನವನನ್ನು ಸಂಹರಿಸಿದರು. ಅಜಮೀಢ ವಂಶಸ್ಥನಾದ ಮಹಾರಾಜನೇ, ಯಾರ ಪ್ರಭಾವದಿಂದ ನಾನು ಆಗ ಅಷ್ಟು ಶಕ್ತಿಶಾಲಿಯಾಗಿದ್ದೇನೋ ಆ ದೇವೋತ್ತಮ ಪರಮಪುರುಷನನ್ನು ಈಗ ಅಗಲಿದ್ದೇನೆ. ಮೇ ಸ್ವಲ್ಪ ಕಾಲ್ ತಕ್ ಸ್ವರ್ಗಲೋಕ್ ಮೇ ಅತಿಥಿ ಥಾ. ಉಸ್ ಸಮಯ ಮೇ ಇಂದ್ರ ಸಬ್ ದೇವತಾಯೇं गांडीव धनुष की चाप रखी मेरे भुज बल के आश्रय लेके निवात कवच नाम के दानव को संहार की। अजमीढ़ के वंश के महाराज, जिनके प्रभाव से मैं उतनी शक्तिशाली था, वो देवोत्तम परम पुरुष को मैं खोया हूँ अब. ಸ್ವರ್ಗಲೋಕದ ದೇವತೆಗಳು ಮಾನವರಿಗಿಂತಲೂ ಹೆಚ್ಚು ಬುದ್ಧಿವಂತರು, ಬಲಶಾಲಿಗಳು ಮತ್ತು ಸುಂದರ ರೂಪವುಳ್ಳವರು. ಆದರೂ ಅವರು ಗಾಂಡೀವಧಾರಿಯಾದ ಅರ್ಜುನನ ಸಹಾಯವನ್ನು ಪಡೆಯಬೇಕಾಯಿತು. ಶ್ರೀಕೃಷ್ಣನ ದಿವ್ಯಾನುಗ್ರಹವೇ ಅರ್ಜುನನ ಆ ಮೇಲ್ಮೆಗೆ ಕಾರಣ. ಭಗವಂತನು ಸರ್ವಶಕ್ತನು. ಅವನ ಕೃಪೆಯಿಂದ ಶುದ್ಧ ಭಕ್ತನು ಭಗವದಿಚ್ಛೆ ಇರುವಾಗ ಅಪಾರ ಶಕ್ತಿ ಸಾಮರ್ಥ್ಯಗಳನ್ನು ಗಳಿಸಿಕೊಳ್ಳುವನು. ಅದಕ್ಕೆ ಮಿತಿಯೇ ಇರುವುದಿಲ್ಲ. ಆದರೆ ಭಗವಂತನು ಯಾರಿಂದಲೇ ಆಗಲಿ ತನ್ನ ಶಕ್ತಿಯನ್ನು ಹಿಂದಕ್ಕೆ ಪಡೆದುಕೊಂಡು ಬಿಟ್ಟರೆ ಭಗವತ್ ಸಂಕಲ್ಪದಂತೆ ಅವನು ಅತ್ಯಂತ ಶಕ್ತಿಹೀನನಾಗಿ ಬಿಡುತ್ತಾನೆ.
ಮುಂದಿನ ಶ್ಲೋಕ ಹದಿನಾಲ್ಕನೆಯ ಶ್ಲೋಕ. ಯದ್ಬಾಂಧವಃ ಕುರು ಬಲಾಬ್ಧಿಮನಂತಪಾರಮೇಕೋ ರಥೇನ ತತರೇಹಮತೀರ್ಯ ಸತ್ವಂ ಪ್ರತ್ಯಾಹೃತಂ ಬಹುಧನಂ ಚ ಮಯಾ ಪರೇಷಾಂ ತೇಜಾಸ್ಪದಂ ಮಣಿಮಯಂ ಚ ಹೃತಂ ಶಿರೋಭ್ಯಃ. ಕುರುಸೇನಾ ಸಮುದ್ರವು ಅನೇಕ ದುಸ್ಸಾಧ್ಯವಾದ ತಡೆಗಳಿಂದಾಗಿ ದಾಟಲು ಅಸಾಧ್ಯವಾಗಿದ್ದಿತು. ಆದರೆ ಪ್ರಭುವಿನ ಸಖ್ಯದಿಂದಾಗಿ ನಾನು ರಥದಲ್ಲಿ ಕುಳಿತುಕೊಂಡು ಅದನ್ನು ದಾಟಿದೆನು. ಶತ್ರುಗಳು ಸೆರೆ ಹಿಡಿದುಕೊಂಡಿದ್ದ ಗೋವುಗಳನ್ನು ಅವನ ಕೃಪೆಯಿಂದಾಗಿ ಮರಳಿ ಬಿಡಿಸಿಕೊಂಡೆನು. ಅನೇಕ ಶತ್ರುರಾಜರ ರತ್ನಖಚಿತ ಕಿರೀಟಗಳನ್ನು ಸೆಳೆದು ತಂದೆನು. कुरुसेना समुद्र अनेक दुस्साध्य बाधाओं से पार करने में असाध्य था, लेकिन प्रभु के सख्य से मैं रथ में बैठ के उसको पार की। शत्रु लोग गांवों की बंधन किए थे, उनके कृपा से ही उनको हमने वापस छुड़ा के ले ली। अनेकों शत्रु राजों के रत्न खचित मुकुटों को खींच के लेके आ गया मैं। ಕೌರವರ ಪಕ್ಷದಲ್ಲಿ ಭೀಷ್ಮ, ದ್ರೋಣ, ಕೃಪ, ಕರ್ಣ ಮೊದಲಾದ ಅನೇಕ ಸಮರ್ಥ ಸೇನಾನಾಯಕರಿದ್ದರು. ಅವರ ಸಾಮರ್ಥ್ಯವು ಅಗಾಧವಾದ ಸಮುದ್ರದ ಹಾಗೆ ದಾಟಲು ಅಸಾಧ್ಯವಾಗಿದ್ದಿತು. ಆದರೂ ಶ್ರೀಕೃಷ್ಣನ ಕೃಪೆಯಿಂದಾಗಿ ಅರ್ಜುನನು ರಥದಲ್ಲಿ ಕುಳಿತು ಅವರೆಲ್ಲರನ್ನೂ ಒಬ್ಬರ ನಂತರ ಒಬ್ಬರಂತೆ ಸುಲಭವಾಗಿ ಗೆದ್ದನು. ಕೌರವರ ಪಕ್ಷದಲ್ಲಿ ಸೇನಾ ನಾಯಕರನ್ನ ಅನೇಕ ಸಾರಿ ಬದಲಾಯಿಸಬೇಕಾಯಿತು. ಆದರೆ ಪಾಂಡವ ಪಕ್ಷದಲ್ಲಿ ಅರ್ಜುನನೊಬ್ಬನೇ ಶ್ರೀಕೃಷ್ಣನು ನಡೆಸುತ್ತಿದ್ದ ರಥದಲ್ಲಿ ಕುಳಿತು ಮಹಾಭಾರತ ಯುದ್ಧದ ಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಯಶಸ್ವಿಯಾಗಿ ನಿರ್ವಹಿಸಲು ಸಾಧ್ಯವಾಯಿತು. ವಿರಾಟನ ಅರಮನೆಯಲ್ಲಿ ಪಾಂಡವರು ವೇಷ ಮರೆಸಿಕೊಂಡು ಅಜ್ಞಾತವಾಸ ಮಾಡುತ್ತಿದ್ದಾಗ ಕೌರವರು ವಿರಾಟ ರಾಜನೊಂದಿಗೆ ಕಾಲು ಕೆರೆದು ಯುದ್ಧಕ್ಕೆ ಬಂದರು. ಅವನಿಗೆ ಸೇರಿದ್ದ ಬಹುಸಂಖ್ಯೆಯ ಗೋವುಗಳನ್ನು ಹಿಡಿದರು. ಆಗ ಅರ್ಜುನನು ಅಜ್ಞಾತನಾಗಿಯೇ ಅವರೊಂದಿಗೆ ಯುದ್ಧವನ್ನ ಮಾಡಿ ಅವರನ್ನು ಸೋಲಿಸಿ ಅವರು ಸೆರೆ ಹಿಡಿದಿದ್ದ ಗೋವುಗಳನ್ನು ಬಿಡಿಸಿಕೊಂಡು ತಂದನು. ಜೊತೆಗೆ ಅನೇಕ ವೈರಿರಾಜರ ನವರತ್ನ ಖಚಿತ ಕಿರೀಟಗಳನ್ನು ಕಿತ್ತು ತಂದನು. ಇದೆಲ್ಲ ತನಗೆ ಸಾಧ್ಯವಾದದ್ದು ಭಗವಂತನ ಕೃಪೆಯಿಂದ ಎಂದು ಅರ್ಜುನನು ಸ್ಮರಿಸಿಕೊಂಡನು. ಮುಂದಿನ ಶ್ಲೋಕ ಹದಿನೈದನೆಯ ಶ್ಲೋಕ. ಯೋ ಭೀಷ್ಮಕರ್ಣಗುರುಶಲ್ಯ ಚಮೂಷ್ವದಭ್ರ ರಾಜನ್ಯವರ್ಯ ರಥಮಂಡಲಮಂಡಿತಾಸು ಅಗ್ರೇ ಚರೋ ಮಮ ವಿಭೋ ರಥಯೂಥಪಾನಾಂ ಮಾಯುರ್ಮನಾಂಸಿ ಚ ದೃಶಾ ಸಹ ಓಜ ಅರ್ಚತ್. ಯುದ್ಧಭೂಮಿಯಲ್ಲಿ ಪ್ರತಿಯೊಬ್ಬರ ಜೀವಿತಾವಧಿಯನ್ನೂ ಭಗವಂತನು ಹಿಂದಕ್ಕೆ ಸೆಳೆದುಕೊಂಡನು. ಅದ್ಭುತವಾದ ಸೇನಾ ವ್ಯೂಹ ರಚನೆ ಮಾಡಿದ್ದ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಮೊದಲಾದ ಕೌರವ ವೀರರ ಯೋಚನಾ ಶಕ್ತಿಯನ್ನು, ಬಲೋತ್ಸಾಹಗಳನ್ನು ಪ್ರಭುವು ಮುಂದೆ ಮುಂದೆ ಸಾಗುತ್ತಾ ಕಿತ್ತುಕೊಂಡನು. ರಣಾಂಗಣ ಮೇ ಪ್ರತ್ಯೇಕ್ ಕೆ ಜೀವಿತ್ ಕೋ ಭಗವಾನ್ ಜಿ ವಾಪಸ್ ಲಿಯೆ. ಅದ್ಭುತ ಸೇನಾ ವ್ಯೂಹ ಕಿ ರಚನ್ ಕಿಯೆ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಆದಿ ಕೌರವ್ ವೀರೋಂ ಕೆ ಯೋಚನಾ ಶಕ್ತಿ, ಬಲ ಉತ್ಸಾಹೋಂ ಕೋ ಪ್ರಭು ಆಗೆ ಆಗೆ ಉನ್ಸೆ ಖೀಂಚೆ. ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನೇ ಪ್ರತಿಯೊಬ್ಬರ ಹೃದಯದಲ್ಲೂ ಸ್ವಾಂಶವಾದ ಪರಮಾತ್ಮನಾಗಿ ನೆಲೆಸಿದ್ದಾನೆ. ಪ್ರತಿಯೊಬ್ಬರಲ್ಲೂ ಸ್ಮರಣೆ, ವಿಸ್ಮರಣೆ, ಜ್ಞಾನ, ಅಜ್ಞಾನ ಮೊದಲಾದ ಎಲ್ಲ ಮಾನಸಿಕ ಚಟುವಟಿಕೆಗಳನ್ನೂ ಅವನು ನಿರ್ದೇಶಿಸುತ್ತಾನೆ. ಪರಮಪ್ರಭುವಾಗಿ ಅವನು ಒಬ್ಬ ಜೀವಿಯ ಜೀವಿತಾವಧಿಯನ್ನು ಹಿಗ್ಗಿಸಬಲ್ಲನು ಅಥವಾ ಕುಗ್ಗಿಸಬಲ್ಲನು. ಇಡೀ ಕುರುಕ್ಷೇತ್ರ ಯುದ್ಧವನ್ನು ಪ್ರಭುವು ತನ್ನದೇ ಯೋಜನೆಯ ಪ್ರಕಾರ ನಿರ್ವಹಿಸಿದನು. ಯುದ್ಧದ ಫಲವಾಗಿ ಯುಧಿಷ್ಠಿರನನ್ನು ಭೂಲೋಕದ ಚಕ್ರವರ್ತಿಯನ್ನಾಗಿ ನೆಲೆಗೊಳಿಸಬೇಕೆಂದು ಅವನು ಸಂಕಲ್ಪಿಸಿದನು. ಆ ದಿವ್ಯ ಕಾರ್ಯದ ಸಾಧನೆಗಾಗಿ ತನ್ನ ಸರ್ವಶಕ್ತ ಸಂಕಲ್ಪದಿಂದಲೇ ಶತ್ರು ರಾಜರನ್ನ ಕೊಂದನು. ಕೌರವರು ಭೀಷ್ಮ, ದ್ರೋಣ, ಶಲ್ಯ ಮೊದಲಾದ ಮಹಾ ಮಹಾ ದಂಡನಾಯಕರಿದ್ದ ಸಮರ್ಥ ಸೇನೆ. ಕೃಷ್ಣನ ಜಾಣ್ಮೆಯ ನೆರವಿಲ್ಲದೆ ಹೋಗಿದ್ದರೆ ಅರ್ಜುನನು ಆ ಯುದ್ಧವನ್ನು ಗೆಲ್ಲಲು ಸಾಧ್ಯವೇ ಆಗುತ್ತಿರಲಿಲ್ಲ. ಆಧುನಿಕ ಯುದ್ಧಗಳಲ್ಲೂ ಅಂತಹ ಚಾಣಾಕ್ಷತೆಯು ವ್ಯಕ್ತವಾಗುತ್ತದೆ. ಆದರೆ ಕೇವಲ ಬೇಹುಗಾರಿಕೆ, ಸೇನಾ ನಿಯುಕ್ತಿ, ರಾಜನೈತಿಕ ತಂತ್ರ ಇಂತಹ ಲೌಕಿಕ ಸಾಧನಗಳ ಮೂಲಕ ಇಂದು ಯುದ್ಧಗಳನ್ನು ನಿರ್ವಹಿಸಲಾಗುತ್ತದೆ. ಅರ್ಜುನನಾದರೋ ಶ್ರೀಕೃಷ್ಣನ ಪ್ರೀತಿಯ ಭಕ್ತ. ಆದ್ದರಿಂದ ಅರ್ಜುನನಿಗೆ ಯಾವುದೇ ಚಿಂತೆಯಾಗಲಿ ಕಳವಳವಾಗಲಿ ಇಲ್ಲದ ಹಾಗೆ ತಾನೇ ಆ ಕಾರ್ಯವನ್ನು ಸಾಧಿಸಿದನು. ಅದೇ ಭಗವಂತನನ್ನು ಭಕ್ತಿಯಿಂದ ಸೇವಿಸುವ ರೀತಿ.